ಏನ್ ಅವೆಲ್ಲ ಹೊಲ್ಟದ ಹೊಡೆದ.
ಅದೆಲ್ಲ ಬಕೆಟ್ ಅಂತೆ, ಸ್ಯಾಂಡಲ್ ಆಡಕ್ಕಂತೆ. ತಗೋ ಒಂದು. ಯಾವ್ದು ಬೇಕೋ ಕೇಳು, ಯಾವ್ದು ಬೇಕೋ ಕೇಳು.
सभी पूरा सेट 100 ರೂಪಾಯಿ.
Hi guys, welcome back to my new vlog. New vlog ಅಲ್ಲ, ನಿನ್ನೆದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ, ಗೋವಾ ಪಾರ್ಟ್ 2. ನಾವೀಗ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಆ್ಯಂಡ್ ತಿಂಡಿ ಎಲ್ಲ ತಿನ್ಕೊಂಡು ನಾವು ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಆ್ಯಂಡ್ ನಮ್ಮ ಸ್ಕಿನ್ನು ಯಾವ ರೀತಿ ಆಗಿಬಿಟ್ಟಿತ್ತು ಅಂದರೆ ಮನೆಗೆ ಬರೋಷ್ಟರಲ್ಲಿ ಸಿಪ್ಪೆ ಸಿಪ್ಪೆ ಎದ್ದೋಳಷ್ಟು ಟ್ಯಾನ್ ಆಗಿಬಿಟ್ಟಿದೆ. ಸೊ ಇದೆಲ್ಲ ಮರಳು, ಸಿಕ್ಕಾಪಟ್ಟೆ ಮರಳಿತ್ತು ಆ್ಯಂಡ್ ಹೆಜ್ಜೆ ಇಡೋಕ್ಕಂತೂ ನಮಗೆ ಸಖತ್ ಕಷ್ಟ ಆಗ್ತಿತ್ತು. ಸ್ಲಿಪ್ಪರ್ಸ್ ಬೇರೆ ಹಾಕ್ಕೊಂಡು ಹೋಗಿದ್ವಲ್ಲ, ಸೊ ಶೂ ಏನಾದರೂ ಹಾಕ್ಕೊಂಡಿದ್ರೆ ಈಸಿ ಆಗ್ತಿತ್ತ ಏನೋ. ಸ್ಲಿಪ್ಪರ್ಸ್ ಹಾಕ್ಕೊಂಡು ಹೋಗಿದ್ದ ಕಾರಣ ಸಿಕ್ಕಾಪಟ್ಟೆ ನಮಗೆ ಕಷ್ಟ ಆಗ್ತಿತ್ತು. ಆ್ಯಂಡ್ ಅಷ್ಟೊತ್ತಿಗೆ ಬೆಳಗ್ಗೆ 9 ಗಂಟೆ ಅಷ್ಟರಲ್ಲಿ ಮರಳು ಸಿಕ್ಕಾಪಟ್ಟೆ ಸುಡ್ತಿತ್ತು.
ಫುಲ್ಲು ಮಣ್ಣು, ಹೋಗಕ್ಕೆ ಆಗ್ತಾ ಇಲ್ಲ, ಹಂಗಾಗ್ಬಿಟ್ಟಿದೆ. ಕಾಲ ಇಡಕ್ಕಾಗ್ತಾ ಇಲ್ಲ.
ಆ್ಯಂಡ್ ನೋಡ್ಬೋದು ಅಷ್ಟೊತ್ತಿಗೆ ಎಷ್ಟು ಜನ ಇದ್ದರು ಅಂತ ಹೇಳ್ಬಿಟ್ಟು. ಬೀಚ್ ಹತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡಿದ್ವಿ. ನಾನಂತೂ ನೀರಿಗೆ ಇಳಿಲೇಬಾರ್ದು ಅಂತ ಅಂದ್ಕೊಂಡು ಹೋಗಿದ್ದೆ, ಯಾಕಂದರೆ ಹಿಂದಿನ ದಿವಸ ನನಗೆ ಫುಲ್ ಹುಷಾರಿರಲಿಲ್ಲ, ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದಿದ್ದೆ ಅಲ್ವಾ. ನೀರಿಗೆ ಹೋದ್ಮೇಲೆ ಮತ್ತೆ ಕೋಲ್ಡ್ ಎಲ್ಲ ಜಾಸ್ತಿ ಆಗಿಬಿಡುತ್ತೆ, ಫೀವರ್ ಎಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಬೆಟರ್ ಆಗಿದ್ದೆ. ಮಕ್ಕಳು ಬಿಡಲಿಲ್ಲ, ಬಾ ಮಮ್ಮಿ ಆಡೋಣ, ಬಾ ಮಮ್ಮಿ ಆಡೋಣ ಅಂತ ಒಂದೇ ಸಮ ಕರೀತಾನೆ ಇದ್ದರು. ಸರಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹೋಗಿ ಆಟ ಆಡ್ಕೊಂಡಿದ್ವಿ. ನಾನು ಮಾಡಿದ ತಪ್ಪೇನಂದರೆ ಸ್ಲೀವ್ಲೆಸ್ ಹಾಕ್ಕೊಂಡು ಹೋಗ್ಬಿಟ್ಟಿದ್ದೆ ಟಾಪು. ಆ್ಯಂಡ್ ನಾವೆಲ್ಲರೂ ಅಂದರೆ ಇದಕ್ಕೆ ಅಂತಲೇ ಶಾಪಿಂಗ್ ಮಾಡಿದ್ವಿ ನಾವು. ಫ್ಯಾಮಿಲಿ ಎಲ್ಲ ಫ್ಯಾಮಿಲಿ ಹೋಗ್ತಿದ್ವಲ್ಲ, ಒಂದು 3-4 ಫ್ಯಾಮಿಲಿ ಅಂತೇಳ್ಬಿಟ್ಟು ಬೀಚ್ ಸೈಡ್ಗೆ ಅಂತೇಳ್ಬಿಟ್ಟೆ ನಾವು ಶಾಪ್ ಮಾಡಿದ್ವಿ, ಅಲ್ಲಿ ತೊಗೊಂಡಿದ್ದೆ. ಸರಿ ಇನ್ನೇನು ತೊಗೊಂಡಿದ್ದೀನಲ್ವಾ ವೇರ್ ಮಾಡೋಣ ಅಂತೇಳಿ ಹಾಕ್ಕೊಂಡು ಹೋಗಿದ್ದೆ. ಅಷ್ಟರಲ್ಲಿ ನೀರು ಇಳಿಬಾರ್ದು ಅಂತ ಅಂದ್ಕೊಂಡೆ ನಾನು ಹೋಗಿದ್ದು. ಆದರೆ ಮಕ್ಕಳು ಬಿಡಲಿಲ್ಲ, ಬಾ ಮಮ್ಮಿ ಆಡೋಣ ಅಂತೇಳಿ ಕರ್ಕೊಂಡು ಹೊರಟೇ ಬಿಟ್ಟರು.
ಹೋಗು.
ಆ್ಯಂಡ್ ನನಗಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ಜಾಸ್ತಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಲಾಸ್ಟ್ ಟೈಮು ಮುರುಡೇಶ್ವರಕ್ಕೆ ಹೋದಾಗ ನನ್ನ ಮೊಬೈಲ್ ಕ್ಯಾಮ್ರಾನೇ ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ನೀರಿಗಿಳಿಯೋಕ್ಕೆ ಮುಂಚೆ ಎಷ್ಟಾದರೆ ಅಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೆ, ರೀಲ್ಸ್ಗೆಲ್ಲ ಬೇಕಲ್ವಾ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನನ್ನ ಕ್ಯಾಮ್ರಾ ಏನು ತೆಗೆಯೋದಕ್ಕೆ ಹೋಗಲಿಲ್ಲ.
ನಡಿ ಚಿನ್ನು.
ನನಗೆ ಬಟ್ಟೆ.
ಆ್ಯಂಡ್ ಬೀಚ್ ಹತ್ರ ಹೋಗಿ ನೋಡ್ಬೋದು ಮಕ್ಕಳು ಎಷ್ಟು ಹಠ ಮಾಡಿ ಕರಿತಿದ್ರು ಅಂತೇಳ್ಬಿಟ್ಟು. 1 ಅವರ್, 1.5 ಅವರ್ ಏನು ನಾನು ನೀರಿಗೆ ಇಳಿಲೇ ಇರಲಿಲ್ಲ. ಮಕ್ಕಳು ಕೊನೆಗೂ ಬಿಡಲಿಲ್ಲ, ಬಾಮ್ಮ ಬಾಮ್ಮ ಅಂತ ಕರಿತಾನೆ ಇದ್ದರು. ಸೊ ಮಕ್ಳಿಗೋಸ್ಕರ ಆದರೂ ಆಡಬೇಕಲ್ವಾ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಮಕ್ಕಳು ನೋಡ್ಬೋದು ಎಷ್ಟೆಲ್ಲ ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರು ಫಸ್ಟೇ ಹೇಳ್ಬಿಟ್ಟಿದ್ರು, ನಾವು ನೀರಿಗೆ ಹೋದ್ಮೇಲೆ 4 ಗಂಟೆವರೆಗೂ ಆಚೆ ಬರೋದಿಲ್ಲ, ಕರೀಲೇಬೇಡಿ ನೀವು ನನ್ನ ಅಂತ ಹೇಳ್ಬಿಟ್ಟು.
ಫೋಟೋ ಹಿಡ್ದೆ ಬಾ. ಅಯ್ಯೋ, ಬೀಚ್ ಹತ್ರ ಹೋಗಿ ಆಟ ಆಡ್ಕೊಂಡು ಬಂದ್ವಿ. ಬಂದು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಈಗ ಎಲ್ಲಾದರೂ ಚೆನ್ನಾಗಿರೋ ಹೋಟೆಲ್ ಇದ್ದರೆ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಏನಾದರೂ ಹೊಸದಾಗಿ ಟ್ರೈ ಮಾಡೋಣ ಅಂತ. ಕ್ರ್ಯಾಬ್ಸು ಮತ್ತು ಏನು
150 ತಾಲಿ.
ಪ್ರಾನ್ಸ್. ಹಾಂ, ಹೋಗೋಣ.
150 ತಾಲಿ ಐತಿ ನೋಡಪ್ಪ.
ಹೋಗೋಣ.
ಅವೇ 165.
ಏನಾದರೂ ಹೊಸ ಡಿಶ್ನ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು, ಕ್ರ್ಯಾಬ್ ಏನಾದರೂ ಇದ್ದರೆ, ಪ್ರಾನ್ಸ್ ಏನಾದರೂ ಇದ್ದರೆ ಟ್ರೈ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸುತ್ತ
ನಾನು ಮಾತುಗಳನ್ನ ಅಲ್ಲಲ್ಲೇ ಮಾತಾಡಿದ್ದೀನಿ ವೀಡಿಯೋ ಮಾಡ್ಕೊಂಡು ಮಾಡಿಕೊಂಡೆ. ಯಾಕೆಂದರೆ ಮತ್ತೆ ನಾನು ಅಲ್ಲಿ ಟ್ರಿಪ್ ಹೋಗಿ ಬಂದಮೇಲೆ ನನ್ನ ಸಿಚುವೇಶನ್ ಏನು, ನನ್ನ ಹೆಲ್ತ್ ಇಶ್ಯೂಸ್ ಏನು ಅಂತ ನನಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ವೀಡಿಯೋ ತುಂಬ ಲೇಟ್ ಪೋಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದಲೇ ನಾನು ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗಲೂ ನನಗೆ ಅಷ್ಟು ಕರೆಕ್ಟಾಗಿ ಮಾತಾಡೋದಕ್ಕೆ ಆಗ್ತಿಲ್ಲ, ಬಟ್ ವೀಡಿಯೋ ಪೆಂಡಿಂಗಲ್ಲಿ ಇದ್ಬಿಡುತ್ತೆ. ತುಂಬ ವೀಡಿಯೋಸ್ ನಾನು ಅಪ್ಲೋಡ್ ಮಾಡುತ್ತಿದ್ದೆ, ಹಂಗಂತೇಳಿ ಒಂದೊಂದೇ ಕ್ಲಿಯರ್ ಮಾಡೋಣ ಅಂತೇಳಿ ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಪೋಸ್ಟಿಂಗ್ ಆಗ್ತಾಯಿದ್ದೀನಿ ಅಷ್ಟೇ. ಆ್ಯಂಡ್ ಬೀಚ್ ಹತ್ರ ಹೋಗಿ ಬರೋಷ್ಟರಲ್ಲಿ ನಮಗೆ 4 ಗಂಟೆ ಆಗಿಬಿಟ್ಟಿತ್ತು. ಸೊ ಬಂದ ತಕ್ಷಣ ಹೊಟ್ಟೆ ಹಶ್ವಾಗ್ತಿತ್ತಲ್ಲ ಅಂತೇಳಿ ಫ್ರೆಶ್ ಅಪ್ ಆಗಿ ಮತ್ತು ಊಟ ಮಾಡೋಣ ಅಂತೇಳಿ ಬಂದ್ವಿ. ಏನಾದರೂ ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಬಂದ್ವಿ. ಲಾಸ್ಟ್ ಟೈಮ್ ಇಲ್ಲಿ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಬಂದು ಟ್ರೈ ಮಾಡಿದ್ರಂತೆ, ಚೆನ್ನಾಗಿತ್ತು ಊಟ ಅಂತ ಹೇಳಿದ್ರು. ಹಾಗೆ ನಾವಿಲ್ಲಿ ಮಧ್ಯಾಹ್ನದ ಊಟಕ್ಕೆ ತೊಗೊಂಡಿದ್ದು, ಮಧ್ಯಾಹ್ನ ಅನ್ನೋಂಗಿಲ್ಲ, ಸಂಜೆ ಊಟಕ್ಕೆ ನಾವು ತೊಗೊಂಡಿದ್ದು ಫಿಶ್ ತಾಲಿ ಮತ್ತು ಚಿಕನ್ ತಾಲಿನ ತೊಗೊಂಡಿದ್ವಿ. ಫಸ್ಟ್ ಹೆಂಗಿರುತ್ತೆ ಟ್ರೈ ಮಾಡೋಣ, ಮಕ್ಳಿಗೆ ಇಷ್ಟ ಆದರೆ ಬೇರೆ ಇನ್ನೊಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇವೆರಡು ತಾಲಿನ ತೊಗೊಂಡ್ವಿ. ಅಂದರೆ ಟೇಸ್ಟ್ ವೈಸು ತುಂಬಾ ಚೆನ್ನಾಗಿತ್ತು, ಖಾರ ಏನು ಅಷ್ಟಿರಲಿಲ್ಲ, ಮೀಡಿಯಮ್ ಆಗಿತ್ತು. ಈ ಕಡೆ ಎಲ್ಲ ತುಂಬ ಸ್ವೀಟ್ ಯೂಸ್ ಮಾಡ್ತಾರೆ ಅಂತ ಅನಿಸುತ್ತೆ. ಸ್ವಲ್ಪ ಸ್ವೀಟ್ನೆಸ್ಸು ಎಲ್ಲ ಕಡೆಯೂ ಸ್ವೀಟ್ನೆಸ್ ಇದ್ದೇ ಇರುತ್ತೆ ಇಲ್ಲಿ ಊಟದಲ್ಲಿ.
ನಮ್ಮ ಊರಾಗ ಸ್ವೀಟ್ ಸ್ವೀಟ್ ಕೊಡ್ತಾರ. ಒಂಚೂರು ಜಗ್ಗಪ್ಪ.
ಫಿಶ್ ಹೆಂಗೈತೆ? ಫಿಶ್ ತರಾನೇ ಐತೆ.
ಚಿಕನ್ ಥಾಲಿ ಮತ್ತೆ ಫಿಶ್ ಥಾಲಿ ತಗೊಂಡಿರೋದು. ಅದು ಬಾಂಗ್ಡೆ ಫಿಶ್ ಅಲ್ಲ, ಬಾಂಗ್ಡೆ ಫಿಶ್ ಒಂದು ಫ್ರೈ ಕೊಟ್ಟಿದ್ದಾರೆ. ಕ್ರ್ಯಾಬ್ ಟ್ರೈ ಮಾಡೋಣ ಅನ್ಕೊಂಡ್ವಿ. ಒಂದು ಕ್ರ್ಯಾಬ್ಗೆ 500 ರುಪೀಸ್ ಹೇಳ್ತಾ ಇದಾರೆ. ಆಮೇಲೆ 10 ಪೀಸು ಏನದು 10 ಪೀಸು ಪ್ರಾನ್ಸ್ಗೆ 500 ರುಪೀಸ್ ಅಲ್ಲ ರೀ?
ಪ್ರಾನ್ಸ್.
ಖಾರ ಏನಿಲ್ಲ, ಖಾರ ಏನಿಲ್ಲ. ಟೇಸ್ಟ್ ಚೆನ್ನಾಗಿದೆ.
ಖಾರ ಇಲ್ಲ.
ಚಿಕನ್ ಇನ್ನೊಂಚೂರು ಬೇಯಬೇಕಿತ್ತು. ಕಾಪಿ ರೈಟ್ ಬಂದ್ಬಿಡುತ್ತೆ, ಸಾಂಗ್ಸ್ ಎಲ್ಲ ಪ್ಲೇ ಮಾಡಿದ್ದಾರೆ.
ಹಾಗೆ ನಾವು ನೆಕ್ಸ್ಟು ಟ್ರೈ ಮಾಡಿದ್ದು ಹೈದ್ರಾಬಾದಿ ಬಿರಿಯಾನಿ ಟ್ರೈ ಮಾಡಿದ್ವಿ. ಮಕ್ಕಳಿಗೆ ಚಿಕನ್ ಬಿರಿಯಾನಿ ಅಂದರೆ ನಾರ್ಮಲಾಗಿ ಮನೇಲೂ ತುಂಬ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ಹೋದಾಗ ಅವರು ಫಸ್ಟ್ ಕೇಳೋದೇ ಬಿರಿಯಾನಿ. ಹಂಗಾಗಿ ಇಲ್ಲಿ ಹೈದ್ರಾಬಾದಿ ಬಿರಿಯಾನಿನ ಟ್ರೈ ಮಾಡೋಣ ಅಂತೇಳಿ ತೊಗೊಂಡ್ರು. ಬಟ್ ಇದು ಏನು ಹೇಳ್ತಾರೆ, ಅದು ಬಾಸುಮತಿ ರೈಸಲ್ಲೇ ಫುಲ್ಲು ಕೊಟ್ಟಿದ್ರು ಬಿರಿಯಾನಿನ. ಸಿಕ್ಕಾಪಟ್ಟೆ ಖಾರ ಇತ್ತು.
ಊಟ ತಿಂದ್ವಿ, ನಿಜವಾಗ್ಲೂ ಏನು ಚೆನ್ನಾಗಿಲ್ಲ. ಬಾಯಿ ಇವಾಗ್ಲೂ ಸುರ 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 ಅಂತ ಐತೆ, ಅಷ್ಟು ಖಾರ. ಕ್ರ್ಯಾಬ್ ಟ್ರೈ ಮಾಡೋಣ ಅಂತ ಅನ್ಕೊಂಡ್ವಿ. ಕ್ರ್ಯಾಬ್ ಎಲ್ಲ ಪ್ರೈಸು ಜಾಸ್ತಿನೇ ಇದೆ.
800 ಮೇಲೆ. ನಿಜ ಹೇಳ್ಬೇಕು ಅಂದ್ರೆ ಬಿರಿಯಾನಿ ಒಂಚೂರು ಚೆನ್ನಾಗಿಲ್ಲ.
ಹೆಂಗಿತ್ತಪ್ಪು?
ರೈಸ್ ಒಣಗೋಗಿತ್ತು ಬಿರಿಯಾನಿ.
ಹೆಂಗಿತ್ತು? ಒಣಗೋಗಿತ್ತಲ್ಲ, ಖಾರ ಹೆಂಗಿತ್ತು?
ಅಯ್ಯಪ್ಪ, ಬೆಂಕಿ ಹಾಕ್ಬಿಟ್ಟಿದೆ.
ನಾನು ಹೇಳೋದೆಲ್ಲ ಬಿರಿಯಾನಿದು. ಬಿರಿಯಾನಿ ಇಷ್ಟಪಟ್ಟು ತರ್ಸ್ಕೊಂಡು ಚಿಕನ್ ಬಿರಿಯಾನಿ. ಎಷ್ಟು ಮಸಾಲೆ ಅಂದರೆ ಹೆವಿ ಮಸಾಲ, ಒಂದು ಸಿಕ್ಕಾಪಟ್ಟೆ ಖಾರ. ನಾನು ಇವಾಗಲೂ ಸುರ ಸುರ ಅಂತ.
ರೈಸ್ ಒಣಗೋಗ್ಬಿಟ್ಟಿತ್ತಲ್ಲ.
ರೈಸು ಫುಲ್ಲು ಬಾಸ್ಮತಿ ರೈಸೇ ಹಾಕಿದರೆ ಫುಲ್ಲು ಡ್ರೈ, ಒಂದು ಸ್ವಲ್ಪನೂ ಮೆತ್ತಗಾಗಿಲ್ಲ ಅನ್ನ, ಫುಲ್ಲು ಡ್ರೈ. ನಿಜವಾಗ್ಲೂ ಊಟ ಗೋವಾದಲ್ಲಿ ಟ್ರೈ ಮಾಡಬೇಕು ಅಂದರೆ ನಾವು ಹೊಸದು ಯಾವುದು ಟ್ರೈ ಮಾಡಬಾರ್ದು. ಏನಾದರೂ ಗೊತ್ತಿರೋದಿದ್ರೆ.
1000 ಮೇಲೆ ಇರುತ್ತೆ.
1000 ಮೇಲೆ ಎಲ್ಲ ಹೋಗ್ಲಿ, ಇವಾಗ ಬಿಲ್ ಕೊಟ್ಟಿರೋದು ಎಷ್ಟು? ಒಂದು ಚೂರು ಚೆನ್ನಾಗಿಲ್ಲ ಊಟ ನಿಜವಾಗ್ಲೂ. ಟ್ರೈ ಮಾಡ್ಬೇಕಾದ್ರೆ ಹುಷಾರಾಗಿ ಟ್ರೈ ಮಾಡ್ರಿ. ಖಾರ ಖಾರ ಹೆಂಗಿದೆ ಅಂದರೆ ಇದೆಲ್ಲ ಇದಿಷ್ಟು ಫುಲ್ಲು ಉರಿ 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 ಎತ್ಕೊಂಬಿಟ್ಟೈತೆ ನಮ್ಗಂತೂ.
ಚಿಕನ್ ತಾಲಿ ಚೆನ್ನಾಗಿತ್ತು.
ಚಿಕನ್ ತಾಲಿ ಒಂದು ಚೆನ್ನಾಗಿತ್ತು, ಆಮೇಲೆ ಫಿಶ್ ತಾಲಿ ಒಂದು ಚೆನ್ನಾಗಿತ್ತು.
ಚಿಕನ್ ತಾಲಿ.
ಬಿರಿಯಾನಿ ನಿಜವಾಗ್ಲೂ ಟ್ರೈಯೇ ಮಾಡಕ್ ಹೋಗ್ಬೇಕು.
ಫಿಶ್ ಥಾಲಿ ಮತ್ತು ಚಿಕನ್ ಥಾಲಿ ತೊಗೊಂಡ್ವಲ್ಲ, ಅದು ತುಂಬಾ ಚೆನ್ನಾಗಿತ್ತು. ಆನಂತರ ನಾವು ಹೈದ್ರಾಬಾದಿ ಬಿರಿಯಾನಿ ಟ್ರೈ ಮಾಡಿದ್ವಿ. ನಿಜವಾಗ್ಲೂ 1 ಅವರ್ ನಾವು ಸುಧಾರಿಸ್ಕೊಂಡ್ವಿ. ಕೊನೆಗೂ ಆಗಲಿಲ್ಲ ಅಂತೇಳ್ಬಿಟ್ಟು ಮತ್ತೆ ಐಸ್ ಕ್ರೀಮ್ ಎಲ್ಲ ತೊಗೊಂಡು ತಿಂದ್ವಿ. ಆವಾಗ ನಮಗೆ ನಾಲಿಗೆ ಕರೆಕ್ಟಾಗಾಯಿತು. ಆ ಬಿಸಿಲಿಗೆ ಅಷ್ಟು ಖಾರ ಇಟ್ಬಿಟ್ಟಿದ್ರು, ತಿನ್ನೋದಕ್ಕೆ ಆಗಲಿಲ್ಲ. ಮಕ್ಕಳಂತೂ ಅರ್ಧಕ್ಕರ್ಧನೇ ಅಲ್ಲಿ ಊಟ ವೇಸ್ಟ್ ಮಾಡಿಕೊಂಡೇ ಬಂದರು.
ಇನ್ನು ಊಟ ಎಲ್ಲ ಮುಗಿಸಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು ನಮಗೆ. ಸೊ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಮತ್ತೆ ರೂಮ್ಗೆ ಹೋಗಿ ಮಲ್ಕೊಂಡು ಬಿಡೋಣ ಅನ್ನೋಷ್ಟು ಟಯರ್ಡ್ ಆಗಿಬಿಟ್ಟಿತ್ತು. ಆ್ಯಂಡ್ ಇಲ್ಲಿ ಶೋ ಪೀಸಸ್ ಎಲ್ಲ ಸೂಪರ್ಬಾಗಿತ್ತು. ಪ್ರೈಸು ಹೆವಿನೇ ಹೇಳ್ತಾರೆ, ಬಾರ್ಗೇನ್ ಅಷ್ಟೊಂದು ಈ ಕಡೆ ಎಲ್ಲ ಕೊಡೋದಿಲ್ಲ. ಆ್ಯಂಡ್ ನಮ್ಮ ಬ್ಯಾಂಗ್ಳೂರಲ್ಲಿ ಏನು ಸಿಗುತ್ತೋ ಅದೇ ಐಟಮೇ ಇಲ್ಲೂ ಸಿಗುತ್ತೆ. ನಮಗೇನು ಇಲ್ಲಿಂದನೇ ತೊಗೊಂಡೋಗ್ಬೇಕು ಅನ್ನೋದೇನಿಲ್ಲ. ಬಟ್ ಶೋ ಪೀಸಸ್ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಇದೆಲ್ಲ ನೇಮ್ ಬೋರ್ಡ್ ನೋಡ್ತಿದ್ದೀರಲ್ಲ, ಮನೆ ಕಟ್ಟಿಸ್ದಾಗ ಹಾಕ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿತ್ತು. ಎಲ್ಲನೂ ವುಡನ್ ವರ್ಕಲ್ಲೇ ಮಾಡಿದರು. ಹಾಗೆ ನನಗೆ ಈ ರೀತಿ ಶೋ ಪೀಸಸ್ ಅಂದರೆ ತುಂಬಾ ಇಷ್ಟ. ನಮ್ಮದೇನಾದರೂ ಸ್ವಂತ ಮನೆ ಆಗಿದ್ದರೆ ನಾನು ಗ್ಯಾರಂಟಿ ಪಕ್ಕ ತೊಗೊಂಡೋಗಿ ಇಡ್ತಾಯಿದ್ದೆ. ಸೊ ನಮಗೆ ಸ್ವಂತ ಮನೆ ಅಂತಲ್ಲ, ರೆಂಟ್ ಹೌಸಲ್ಲಿ ನಾವಿರೋದು, ಅಷ್ಟೊಂದು ಜಾಗ ಇಲ್ಲ ನಮ್ಮ ಮನೇಲಿ. ನಮ್ಮ ಮನೆ ಇರೋದು ತುಂಬ ಪುಟಾಣಿ ಜಾಗ. ಹಾಗಾಗಿ ನಾನು ಶೋ ಪೀಸಸ್ ಎಲ್ಲ ಏನು ಅಷ್ಟೊಂದು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಕಲೆಕ್ಟ್ ಮಾಡಿರೋ ಪೀಸಸ್ನೇ ನಾನು ಕಾಟನ್ ಬಾಕ್ಸಲ್ಲಿ ಹಾಕಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ನನಗೆ ಇದನ್ನೆಲ್ಲ ನೋಡಿ ಬಿಡೋಕ್ಕೂ ಮನಸ್ಸಿರ್ತಿರ್ಲಿಲ್ಲ, ಹಾಗೆ ತೊಗೊಳೋದಕ್ಕೆ ಸ್ವಲ್ಪ ಹಿಂಜರಿತಿದ್ದೆ. ತೊಗೊಂಡೋಗಿ ಪ್ಯಾಕ್ ಮಾಡಿ ಎತ್ತಿಡೋದಕ್ಕೆ ನಾನು ತೊಗೊಂಡೋಗ್ಬೇಕಾ ಇಷ್ಟು ದೂರದಿಂದ ಅಂತೇಳಿ. ಆ್ಯಂಡ್ ಗೋವಾಯಿಂದ ನಾನು ಸ್ವಲ್ಪ ಪರ್ಚೇಸ್ನ ಮಾಡಿದ್ದೀನಿ. ಅದೇ ಏನೇನು ತೊಗೊಂಡು ಬಂದೆ ಅಂತೇಳಿ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಆ್ಯಂಡ್ ಇದೆಲ್ಲ ಡ್ರೀಮ್ ಕ್ಯಾಪ್ಚರ್ ಎಲ್ಲ ತುಂಬಾ ಚೆನ್ನಾಗಿತ್ತು. 20 ರುಪೀಸಿಂದ ಸ್ಟಾರ್ಟಿಂಗ್ ಪ್ರೈಸ್ ಇತ್ತು. ಆ್ಯಂಡ್ ಅದು ಸೈಜಸ್ ಮೇಲೆ ಪ್ರೈಸು ವೇರಿಯೇಷನ್ ಇತ್ತು. ಆ್ಯಂಡ್ ಇದೆಲ್ಲ ಏನು ನೋಡ್ತಿದ್ದೀರಾ, ಸ್ಟೋನ್ಸ್ ಬ್ರೇಸ್ಲೆಟ್ ಆಗಿರ್ಬೋದು, ಮತ್ತು ಶಂಕುಸ್ದು, ಕಪ್ಪೆ ಚಿಪ್ಪದು, ಆ ಥರದ್ದೆಲ್ಲ ಬ್ರೇಸ್ಲೆಟು ಮತ್ತು ನೆಕ್ ಪೀಸಸ್ಸು ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಯೂನಿಕ್ ಆಗಿತ್ತು. ಆ್ಯಂಡ್ ಯಾವುದೇ ತೊಗೊಂಡ್ರು 100, 50, 150, 200, ಮ್ಯಾಕ್ಸಿಮಮ್ 250ವರೆಗೂ ಇತ್ತು ಅಷ್ಟೇ ರೇಂಜು. ಒಂದೊಂದು ಅಂಗಡಿಯಲ್ಲಿ ಒಂದೊಂದು ಥರ ರೇಟ್ನ ಫಿಕ್ಸ್ ಮಾಡಿ ಇಟ್ಟಿರ್ತಾರೆ. ನೋ ಬಾರ್ಗೇನ್, ಎಲ್ಲೇ ಹೋದರೂ ನೋ ಬಾರ್ಗೇನ್. ಹಾಗೆ ಇದೆಲ್ಲ ಏನು ನೋಡ್ತಿದ್ದೀರಾ, ವುಡನ್ ಮಕ್ಕಳಿಗೆ ಆಟ ಆಡೋದಕ್ಕಾಗಿರ್ಬೋದು ಅಥವಾ ಗನ್ನು, ಈ ರೀತಿ ತುಂಬಾ ಕಲೆಕ್ಷನ್ಸ್ ಇತ್ತು. ಒಂದ್ಸರಿ ಯಾರಾದರೂ ಹೋಗಿದ್ರೆ ಗೊತ್ತಿರುತ್ತೆ. ಆ್ಯಂಡ್ ಡೈನಿಂಗ್ ಟೇಬಲ್ ಮೇಲೆ ಇಡೋದಕ್ಕೆ ಶೋ ಪೀಸಸ್ ಎಲ್ಲ ಸೂಪರಾಗಿತ್ತು ಕಲೆಕ್ಷನ್ಸು. ಎಲ್ಲೇ ಹೋದರೂ ಒಂದೇ ರೀತಿಯೇ ಇಲ್ಲಿ ಕಲೆಕ್ಷನ್ಸ್ ಇರ್ತಿತ್ತು. ಬ್ರೇಸ್ಲೆಟ್ಸು, ಕ್ಲಿಪ್ಸು, ಈ ಕ್ಲಿಪ್ಸು ಜಯನಗರ, ಮಲ್ಲೇಶ್ವರಮಲ್ಲೆಲ್ಲ 20 ರುಪೀಸ್, 10 ರುಪೀಸ್ಗೆಲ್ಲ ಸಿಗುತ್ತೆ. ಬಟ್ ಇಲ್ಲಿ ಈಚ್ ಯಾವುದೇ ಒಂದು ಪೀಸ್ನ ತೊಗೊಂಡ್ರು 50 ರುಪೀಸ್ ಹೇಳ್ತಾರೆ, ಬಾರ್ಗೇನೇ ಇಲ್ಲ. ಹಾಗೆ ಇದೊಂದು ಮಿರರ್ ನೋಡ್ತಿದ್ದೆ ನಾನು. ಇದು ಏನು ಹೇಳ್ತಾರೆ, ಗವೆ ಚಿಪ್ಪಲ್ಲಿ ಮಾಡಿರ್ತಾರಲ್ಲ, ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಬಟ್ ಎಲ್ಲನೂ ಸ್ಮಾಲ್ ಸೈಜಲ್ಲಿತ್ತು, ಯಾವುದು ಕಿಂಗ್ ಸೈಜಲ್ಲಿ ಇರಲಿಲ್ಲ. ನನಗೆ ಯಾವ್ದಾದ್ರು ಸ್ವಲ್ಪ ದೊಡ್ಡ ಸೈಜಲ್ಲಿ ಇದ್ದಿದ್ರೆ ನಾನು ತೊಗೊಂಡು ವಾಶ್ರೂಮ್ಗೆ ಹಾಕ್ಕೊಳ್ಳೋದಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಿದ್ದೆ.
ಚೆನ್ನಾಗಿದೆ ಅಲ್ವಾ?
ಎಲ್ಲನೂ ತುಂಬ ಪುಟ್ಟ ಪುಟ್ಟದಾಗಿತ್ತು.
ಕೇಳ್ರಿ, ಹಿಂದಿಯಲ್ಲಿ ಕೇಳ್ರಿ.
ಮಾಡ್ತಾ ಇದ್ದೀನಿ.
ಹಿಂದಿಯಲ್ಲಿ 200 ಇದೆ.
ಇಂಜಿನಿಯರಿಂಗ್ ಮಾಡು.
ಯಾವ್ದು ಬ್ಲೂ ಕಲರ್ದಾ?
ಬ್ಲೂನೇ ಕೇಳು, ಬ್ಲೂ ಇಲ್ಲ ಪಿಂಕ್ ಯಾವ್ದಾದ್ರು ರೇಟ್ ಮಾತಾಡು ತಗೊಳೋಣ. ಶಾಪಿಂಗಿಗೆ ಬಂದಿದ್ದೀವಿ. ಏನೆಲ್ಲ ಬೆಂಗಳೂರಲ್ಲಿ ಸಿಗುವಂಥ ಐಟಮ್ಗಳೇ ಇರೋದು, ಏನಿಲ್ಲ.
इसको मोती नहीं बोलते, एक मोती नहीं होता
ಏನ್ ಬೇಕಾ?
ये, इसको मोती नहीं बोलते हैं,
ಏನ?
ಬಾರ್ಬಿ.
मोती नहीं बोलते इसको, ये ब्यूटीफुल बोलते हैं।
ನಮ್ಮ ಮನೇಲಿ ಏನಾದರೂ ಸ್ವಲ್ಪ ಟಿವಿ ಶೋಕೇಸ್ ಆ ಥರದ್ದು ಏನಾದ್ರು ದೊಡ್ಡದಾಗಿ ಇದ್ದಿದ್ರೆ ಶೋ ಪೀಸ್ ಎಲ್ಲ ತಗೊಂಡು ಹೋಗ್ಬೋದಾಗಿತ್ತು. ಶೋ ಪೀಸ್ ಸಕ್ಕತ್ತಾಗಿದೆ ಇಲ್ಲೆಲ್ಲ.
ಏನಿದು?
ಯಾವುದು?
ಇನ್ನು ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ರೂಮ್ಗೆ ಹೋಗೋಷ್ಟರಲ್ಲಿ 6 ಗಂಟೆ ಆಗಿಬಿಟ್ಟಿತ್ತು. ಮಕ್ಳಿಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಏಕೆಂದರೆ ಬೆಳಗ್ಗೆ 9 ಗಂಟೆಗೆ ನಾವು ಬೀಚ್ಗೆ ಹೋಗಿದ್ದಕ್ಕೆ ಸಂಜೆ 4, 4:30ಗೆ ಅವ್ರು ಹೊರಗಡೆ ಬಂದಿದ್ದು. ಬಂದು ಫ್ರೆಶ್ ಅಪ್ ಆಗಿ ಮತ್ತೆ ಊಟ ಮಾಡಿ ಶಾಪಿಂಗ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ಅಂತೇಳಿ ನಾನು ಅಲ್ಲಿಗೂ ಸ್ಯಾರಿ ಎಲ್ಲ ತೊಗೊಂಡೋಗಿದ್ದೆ.
ಅದೇನಕ್ಕೆ ಯೂಸ್ ಮಾಡ್ತಾರೆ?
ಸನ್ಸೆಟ್ ಟೈಮಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋಣ, ತುಂಬಾ ಚೆನ್ನಾಗಿರುತ್ತಲ್ಲ ಅಂತೇಳ್ಬಿಟ್ಟು ಯಾವುದಕ್ಕೂ ಅವಕಾಶ ಆಗಲಿಲ್ಲ.
ಅದ್ ಮನೇಲಿ ಹಾಕಿದ್ರೆ ಪಾಸಿಟಿವ್ ವೈಬ್ ಬರುತ್ತೆ.
ನಾವು ಏನೋ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಿ, ಬಟ್ ಅಲ್ಲಿ ಇನ್ನೇನೋ ನಡೆಯುತ್ತೆ. ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು ನನಗಂತೂ. ಇನ್ನು ನಾವು 9 ಗಂಟೇಲಿ ಎದ್ದು ಮತ್ತೆ ಫ್ರೆಶ್ ಅಪ್ ಆಗಿ ಬೀಚ್ ಕಡೆ ಬಂದ್ವಿ. ನೈಟ್ ಲೈಟಿಂಗ್ಸ್ ಎಲ್ಲ ಇರುತ್ತೆ, ಹಾಗೆ ಕುತ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ ಸಮುದ್ರದ ಸೌಂಡ್ಗೆ ಪೀಸ್ಫುಲ್ಲಾಗಿರುತ್ತೆ ಅಂತೇಳ್ಬಿಟ್ಟು ಮತ್ತೆ ಬೀಚ್ ಹತ್ರ ಬಂದ್ವಿ. ಬೀಚ್ ಹತ್ರ ನೋಡ್ತಿರ್ಬೋದು, ಬಾಯ್ಸು ಗರ್ಲ್ಸು ಅಂತ ಭೇದ ಭಾವ ಇಲ್ಲದೆ ಎಲ್ಲರೂ ಬಿಯರ್ ಬಾಟ್ಲುಗಳು ಇಟ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ. ಆ್ಯಂಡ್ ಆ ಕಡೆ ಈ ಕಡೆ ಲೈಟಿಂಗ್ಸ್ ಎಲ್ಲ ಫುಲ್ ಲೈಟಿಂಗ್ಸ್ ಇದೆ. ಆ್ಯಂಡ್ ನನಗೆ ವಾಯ್ಸ್ ಓವರ್ ಕೊಡೋದು ಬೇಡ ಅಂತೇಳಿ ಹಾಗೇ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಅಲ್ಲಿ ಮ್ಯೂಸಿಕ್ ಎಲ್ಲನೂ ಹಾಕ್ತಿರ್ತಾರಲ್ವ, ಮತ್ತು ಕಾಪಿರೈಟ್ ಬಂದ್ಬಿಡುತ್ತೆ ಅಂತೇಳ್ಬಿಟ್ಟು ಈಗ ಮ್ಯೂಟ್ ಮಾಡಿ ನನಗೆ ವಾಯ್ಸ್ ಓವರ್ನ ಕೊಡ್ತಿದ್ದೀನಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಾವು 2 ನೈಟ್ಸು 3 ಡೇಸ್ ಏನೋ ಇದ್ದಿದ್ದು. ನಾವು ಬೀಚ್ಗೆ ಹೋಗೋದು ಬೇಡ, ಫುಲ್ಲು ರೆಸ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡ್ವಿ. ಮಕ್ಕಳೆಲ್ಲ ಬೀಚ್ಗೆ ಹೋಗಿ ಬಂದ್ಬಿಡೋಣ, ರೂಮ್ ಚೆಕ್ಔಟ್ ಇರೋದು ಸಂಜೆ ಅಲ್ವಾ ಮಮ್ಮಿ, ಪ್ಲೀಸ್ ಹೋಗೋಣ ಅಂತ ಹೇಳಿದ್ರು. ಸರಿ ಅಂತೇಳ್ಬಿಟ್ಟು ಮತ್ತೆ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ನಾವು ಬೀಚ್ಗೆ ಹೋಗೋಕೆ ಮುಂಚೆ ತಿಂಡಿ ಎಲ್ಲ ತಿನ್ಕೊಂಡು ಬಿಡ್ತಿದ್ದೀವಿ. ಇಲ್ಲಿ ಏನಂದರೆ ಫೇಮಸ್ ಅಂತಲ್ಲ, ದೋಸೆ ಏನಾದರೂ ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡ್ಬೋದು. ಇಡ್ಲಿ ವಡ ಅದೆಲ್ಲ ವೇಸ್ಟ್ ಅಂತ ಹೇಳ್ಬೋದು. ಈ ಕಡೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಆ್ಯಂಡ್ ರೈಸ್ ಐಟಮ್ ಅಷ್ಟೇ ಅಷ್ಟು ಚೆನ್ನಾಗಿರೋದಿಲ್ಲ. ದೋಸೆ ಅಥವಾ ತಾಲಿ ಈ ಥರದನ್ನು ಟ್ರೈ ಮಾಡ್ಕೋಬೇಕಷ್ಟೇ. ಇನ್ನು ನಾವು ದೋಸೆ ಟ್ರೈ ಮಾಡಿದಾದಮೇಲೆ 2 ಮಸಾಲೆ ದೋಸೆ ಹೇಳಿದ್ವಿ. ಅದಾದ ನಂತರ ಒಂದು ಪನ್ನೀರ್ ಬಿರಿಯಾನಿನ ಹೇಳಿದ್ವಿ. ಅದ್ರ ಜೊತೇಲಿ ನನ್ನ ಮಗಳು ಏನು ಕೇಳಿದ್ಲು ಅಂದರೆ ಕರ್ಡ್ ರೈಸ್ನ ಕೇಳಿದ್ಲು. ಕರ್ಡ್ ರೈಸ್ ಅಂತೂ ಒಂದು ಚೂರು ಟೇಸ್ಟಿಯಾಗಿರಲಿಲ್ಲ. ತೊಗೊಂಡ್ಮೇಲೆ ತುಂಬಾ ಬೇಜಾರಾಯಿತು, ವೇಸ್ಟ್ ಆಗಿಬಿಡ್ತಲ್ಲ ಅಂತ ಹೇಳಿ.
ಓಡ ನಾನು ಬೆಳಗ್ಗೆ ನಾನು ಬರಲ್ಲ ದೊಡ್ಡೋಡ.
ಹ್ಞೂ.
ಅದು ಇದ್ದಿದ್ದು ಇದ್ದಾಗ ಮಾಡೋದು.
ವುಡ್ಡಲ್ಲಿ.
ಇದಿಲ್ಲನೇ ಏನು?
ನಂಗೆ ಹೆಂಗೆ ಗೊತ್ತೇನೇನು ಅಂದ್ರೆ.
ಗೋಡಂಬಿ ಬೀಜ ತೆಗ್ರೆ.
ಬೀಚ್ ಹತ್ರ ಎಲ್ಲ ಆಟ ಆಡಿಕೊಂಡು ಮತ್ತೆ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಊಟಕ್ಕೆ ಅಂತೇಳಿ ಬಂದ್ವಿ. ಇನ್ನು ಇಲ್ಲಿ ಬಿಯರ್ ಎಲ್ಲ ತುಂಬಾ ಕಡಿಮೆ ರೇಟ್ ಅಲ್ವಾ, ನಾವು ಇದನ್ನು ಹೆಂಗೆ ಮಿಸ್ ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಏನಾದ್ರು ತೊಗೊಳ್ಳೋಣ ಅಂತೇಳಿ ಹಸ್ಬೆಂಡ್ ಜೊತೆ ಬಂದಿದ್ದೆ ಹಾಗೇನೆ ಹೊರಗಡೆ.
ನಿನ್ನೆ ಗೋವಾಗೆ ಬಂದಿದ್ದೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಸೆಕೆ ಇದೆ. AC room ತೊಗೊಂಡಿರೋದಾದರೂ ಫುಲ್ಲು ಸೆಕೆ. ನಿನ್ನೆ ಬೆಳಗ್ಗೆ ನಾವು 9 ಗಂಟೆ, 8:30 9 ಗಂಟೆಗೆ ಬಂದಿದ್ದು. ಆ್ಯಂಡ್ ನಿನ್ನೆ ಫುಲ್ಲು ಬೀಚಲ್ಲೇ ಆಟ ಆಡಿದ್ವಿ ಆಯಿತಾ. ನಿನ್ನೆ ಫುಲ್ ಬೀಚಲ್ಲೇ ಆಟ ಆಡಿದ್ವಿ. ಸಂಜೆ ಒಂದು 4 ಗಂಟೆವರೆಗೂ ಆಟ ಆಡಿದ್ವಿ. ಆಮೇಲೆ ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಓಡಾಡಿಕೊಂಡು ಶಾಪಿಂಗ್ ಎಲ್ಲ ನಿನ್ನೆನೇ ಮುಗಿಸಿದ್ವಿ. ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಬಂದು ಮಲಗಿದ್ವಿ. ಆ್ಯಂಡ್ ನೈಟು ಲೈಟಿಂಗ್ಸ್ ಎಲ್ಲ ಇರುತ್ತಲ್ವ, ಅಲ್ಲಿ ಹೋಗಿದ್ವಿ ಬೀಚ್ ಹತ್ರ. ಸಖತ್ ಅಂದರೆ ಸಖತ್ತಾಗಿತ್ತು, ಫುಲ್ ಕೂಲಾಗಿತ್ತು ಗೊತ್ತಾ.
ಹಾಗೆ ಇವತ್ತು ಬೀಚ್ ಹತ್ರ ಹೋಗೋದು ಬೇಡ, ಫುಲ್ಲು ರೆಸ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡ್ವಿ. ಮಕ್ಕಳು ಒಂದ್ಸರಿ ಹೋಗ್ಬಿಟ್ಟು ಬರೋಣ ಅಂದ್ರೆ ಹೋಗಿ ಫುಲ್ ಆಟ ಆಡ್ಕೊಂಡು ಇವತ್ತು. ಆ್ಯಂಡ್ ಸ್ಯಾರಿ ಎಲ್ಲ ತೊಗೊಂಡು ಬಂದಿದ್ದೆ, ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಫೋಟೋಶೂಟೆಲ್ಲ ಏನು ಮಾಡಿಸ್ಕೊಳ್ಳೋಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಸೆಕೆ. ಅದು ನಾನು ತಂದಿರೋದು ಬ್ಲ್ಯಾಕ್ ಸ್ಯಾರಿ. ಸ್ಯಾರಿಯಲ್ಲಿ ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದು. ನಾವು ಒಂದು 4 ಫ್ಯಾಮಿಲಿ ಬರ್ತೀವಲ್ಲ, ಎಲ್ಲರ ಜೊತೆ ಸೇರಿ ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಎಲ್ಲರೂ ಕ್ಯಾನ್ಸಲ್ ಆದರು, ನಮ್ಮದೊಂದೇ ಫ್ಯಾಮಿಲಿ ಬಂದಿದ್ದು. ಇನ್ನು ಸ್ಯಾರಿ ವೇರ್ ಮಾಡ್ಕೊಂಡು ಹೋಗಿ ಫೋಟೋಶೂಟ್ ಮಾಡಿಸ್ಕೊಳ್ಳೋಷ್ಟು ಪೇಷನ್ಸು ನಿಜವಾಗ್ಲೂ ಇರಲಿಲ್ಲ ಗೈಸ್. ನಾವೇನೋ ಅಂದ್ಕೊಂಡು ಬರ್ತೀವಿ, ಬಟ್ ಇಲ್ಲಿ ಸೆಕೆಗೆ ಯಾವ ಡ್ರೆಸ್ಸು ನಾವು ವೇರ್ ಮಾಡೋಕ್ಕಾಗಲ್ಲ, ಅಷ್ಟು ಸಿಕ್ಕಾಪಟ್ಟೆ ಸೆಕೆ ಇದೆ. ಆ್ಯಂಡ್ ನಾವು ತೊಗೊಂಡಿರೋದು AC room. ಎಷ್ಟು ಸ್ವೆಟ್ ಇದೆ ಅಂತೀರಾ ನೋಡಿ, ಸಿಕ್ಕಾಪಟ್ಟೆ ಸ್ವೆಟ್ ಆಗುತ್ತೆ. AC ರೂಮಲ್ಲೂ ಇಷ್ಟೊಂದು ಸ್ವೆಟ್ ಆಗುತ್ತೆ. ಹಾಗೆ ಹಾಳಾಗೈತೆ AC, ಆದರೂ ಇಷ್ಟು ಸೆಕೆ ಆಗ್ತಾಯಿದೆ ನೋಡು. ಹಾಗೆ ಇವತ್ತು ರೂಮ್ ಟೂರ್ ಕೊಟ್ಬಿಡೋಣ ಅಂತೇಳಿ, ಇನ್ನೇನು ಚೆಕ್ಔಟ್ ಆಗಬೇಕು, ಹಾಗಾಗಿ ರೂಮ್ ಟೂರ್ ನಿನ್ನೆಯಿಂದ ಮಾಡಿರಲಿಲ್ಲ, ನಾಳೆ ಮಾಡೋಣ ಆಮೇಲೆ ಮಾಡೋಣ ಅಂತೇಳ್ಬಿಟ್ಟು ಈಗ ತಾನೇ ಹೋಗಿ ಸ್ವಲ್ಪ ಊಟ ಮಾಡ್ಕೊಂಡು ಬಂದ್ವಿ ಹೊರಗಡೆ. ಊಟ ಅಂತೂ ಒಂದೊಂದು ಕಡೆ ಚೆನ್ನಾಗಿರುತ್ತೆ, ಒಂದೊಂದು ಕಡೆ ಚೆನ್ನಾಗಿರಲ್ಲ. ಸುಮ್ಮನೆ ದುಡ್ಡನ್ನ ವೇಸ್ಟ್ ಅಂತ ಹೇಳ್ಬೋದು, ಎಕ್ಸ್ಪೆನ್ಸಿವ್ ಇದೆ ಸಿಕ್ಕಾಪಟ್ಟೆ ಇಲ್ಲಿ. ಇನ್ನು ರೂಮ್ ಟೂರ್ ಕೊಟ್ಬಿಡೋಣ ಅಂತೇಳಿ ವಿಡಿಯೋನ ಶುರು ಮಾಡಿದೆ. ಬನ್ನಿ ಗೈಸ್, ರೂಮ್ ಟೂರು ಹೇಗಿದೆ ಅಂತೇಳಿ ನಾನು ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಒಳಗಡೆಗಿಂತ ಹೊರಗಡೆನೇ ತುಂಬ ಚೆನ್ನಾಗಿ ಬರುತ್ತೆ ವೀಡಿಯೋಸು. ನನ್ನ ಫೋನ್ ಕ್ಯಾಮ್ರಾ ಏನಾಗಿದೆ ಅಂದರೆ, ಟೆಂಪರ್ ಗ್ಲಾಸ್ನ ಹಾಕಿಸ್ತೀವಲ್ಲ, ಸೊ ಅಲ್ಲಿ ಒಂಥರ ಗಾಳಿ ಥರ ವೈಟ್ ವೈಟಿಗೆ ಬಂದ್ಬಿಟ್ಟಿದೆ. ಕ್ಯಾಮ್ರಾ ಅಷ್ಟು ಕ್ಲಾರಿಟಿನೇ ಇಲ್ಲ, ಫ್ರಂಟ್ ಕ್ಯಾಮ್ರಾ ಹಂಗಾಗ್ಬಿಟ್ಟಿದೆ. ಫಸ್ಟು ಟೆಂಪರ್ ಗ್ಲಾಸ್ನ ಚೇಂಜ್ ಮಾಡಿಸ್ಬೇಕು. ಮನೆಗೆ ಹೋಗಿದ ತಕ್ಷಣ ಒಂದು ಅದೇ ನಂದು ಮೇಯ್ನ್ ಕೆಲಸ. ಯಾವುದೇ ಒಂದು ವೀಡಿಯೋ ಮಾಡ್ಕೋಬೇಕು ಅಂದ್ರೂ ಸಖತ್ ಪ್ರಾಬ್ಲಮ್ ಆಗ್ತಾಯಿದೆ, ಒರೆಸಿ ಒರೆಸಿ ಕ್ಯಾಮ್ರಾನ ಮಾಡ್ಕೊಳ್ಬೇಕು ವೀಡಿಯೋ. ಹಾಗಾಗಿ ಫಸ್ಟ್ ಅದನ್ನು ಚೇಂಜ್ ಮಾಡೋಣ ಅಂತೇಳಿ. ಇದು ಔಟ್ಸೈಡ್ ಹಿಂಗಿದೆ, ಬಟ್ಟೆ ಟವಲೆಲ್ಲ ಹಾಕಿದ್ದೀವಿ. ಆ್ಯಂಡ್ ಇದು ಬಂದರೆ ರೂಮ್. ಕೈಯಲ್ಲಿ ಇಟ್ಕೊಂಡು ಇದು ರೂಮ್ ಎಂಟ್ರಿ ಆಗ್ತಾ ಇದ್ದಂಗೆ ಇಲ್ಲೊಂದು ಬೆಡ್ ಇದೆ, ದೊಡ್ಡದಾಗಿದೆ, ಒಂದು 4 ಜನ ಆರಾಮಾಗಿ ಮಲ್ಕೋಬೋದು ನಾವು, ಅಷ್ಟು ದೊಡ್ಡದಾಗಿದೆ. ಹಾಗೆ ಇಲ್ಲೊಂದು ಟೀಪಾಯ್ ಕೊಟ್ಟಿದ್ದಾರೆ, ಇಲ್ಲೊಂದು TV ಇದೆ, ಇದೊಂದು ಕಬೋರ್ಡ್. ಇದು ಒಂದು ಕಬೋರ್ಡ್ ಇದೆ, ಹಿಂಗಿದೆ ಕಬೋರ್ಡ್.
ಇದೆಲ್ಲ ಬರುತ್ತೆ ಇರೋ. ಇಲ್ಲಿ ಒಂದು AC ಇದೆ ಆ್ಯಂಡ್ ಇಲ್ಲೊಂದು ವಿಂಡೋ ಕೊಟ್ಟಿದ್ದಾರೆ. AC ಬೇಡ ಅಂದರೆ ಫ್ಯಾನು ಇದೆ. ನಾವು ತೊಗೊಂಡಿದ್ದು AC room. AC room ತೊಗೊಂಡ್ರು ಫುಲ್ಲು ಸ್ವೆಟ್ಟು. ಆ್ಯಂಡ್ ಇದೆಲ್ಲ ಲಗೇಜ್ ಪ್ಯಾಕ್ ಮಾಡ್ತಾಯಿದ್ದೀವಿ. ಇನ್ನೇನು ರೂಮ್ ಚೆಕ್ಔಟ್ ಮಾಡ್ಕೋಬೇಕು, ಹಾಗಾಗಿ ಪ್ಯಾಕಿಂಗ್ ನಡೀತಾ ಇದೆ. ಅದು ವಾಶ್ರೂಮ್. ವಾಶ್ರೂಮ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ವಾಶ್ರೂಮ್ ತುಂಬಾ ದೊಡ್ಡದಾಗಿದೆ ಆ್ಯಂಡ್ ರೂಮು ಅಷ್ಟೇ ತುಂಬ ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ. ಬೆಡ್ಡು ಅಷ್ಟೇ, ನಾಲ್ಕು ಜನ ಆರಾಮಾಗಿ ಮಲ್ಕೋಬೋದು. ಅದಕ್ಕೆ ನಾವು ಪೇ ಮಾಡಿದ್ದು ಪರ್ ಡೇ 24 ಅವರ್ಸ್ಗೆ 1200 with AC room. ಪರವಾಗಿಲ್ಲ, ಬೆಸ್ಟ್ ಅಂತ ಅನ್ನಿಸ್ತು.
ನಾವು ಬ್ಯಾಲೆನ್ಸ್ ಶಾಪಿಂಗ್ ಏನೇನಿತ್ತು ಎಲ್ಲನೂ ಮುಗಿಸ್ಕೊಂಡು ಆನಂತರ ನಾವು ರೂಮ್ ಚೆಕ್ಔಟ್ ಮಾಡಿದ್ದು 4 ಗಂಟೆಗೆ. ನಾವು ಎಕ್ಸ್ಟ್ರಾ ಪೇ ಮಾಡಿದ್ವಿ ಆಲ್ರೆಡಿ. ಸೊ ನಮಗಿನ್ನೂ ಟೈಮ್ ಇತ್ತು, ಆದರೂ ನಾವು 4 ಗಂಟೆಗೆ ರೂಮ್ ಚೆಕ್ಔಟ್ ಮಾಡಿದ್ವಿ. ನಮಗೆ ಟ್ರೈನ್ ಇದ್ದಿದ್ದು ಬಂದು 11 ಗಂಟೆಗೆ.
ಎಲೆಕೋಸಲ್ಲ ಸ್ಟಾರ್ಟರ್.
ಸೊ ನಾವು ಬಂದಿದ್ದು ವಾಸ್ಕೋಗೆ ಬಂದಮೇಲೆ ಮಕ್ಕಳು ಬರ್ಗರ್ ತಿನ್ನಬೇಕು ಅಂತ ಹೇಳಿದ್ರು.
ತಿನ್ನು.
ಸರಿ ಅಂತೇಳಿ ಬರ್ಗರ್ನ ಅವ್ರಿಗೆ ಕೊಟ್ಬಿಟ್ಟು ಊಟ ಏನು ಬೇಡ ನಮಗೆ ಅಂತ ಹೇಳಿದ್ರು.
ಊಟ ಮಾಡೋಕ್ಕೆ ಮುಂಚೆ ಸ್ಟಾರ್ಟರ್ಸ್ ಕೊಡ್ತಾರಲ್ಲ, ಅದು
ಸೊ ನಾನು ನನ್ನ ಹಸ್ಬೆಂಡ್ ಮಾತ್ರನೇ ಊಟಕ್ಕೆ ಹೋದ್ವಿ.
ನೀರು.
ಏನಿಲ್ಲ, ಎಲೆಕೋಸು, ಕೊತ್ತಂಬರಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕ್ಯಾರೆಟ್.
ಭಯ ಅದಂದಿ ಅಂತ.
ಚಿಕನ್ ಅಂದಿವಿ 900 ರುಪೀಸು. ಅಂಡೆ ಒಳಗೆ ಕೊಡ್ತಾರಾ?
ಫೋರ್ ಪೀಪಲ್. ಮಡ್ಕ ಮಡ್ಕ.
ಇದು ಒಂದೊಂದು ನಾಲ್ಕು ಜನ ತಿನ್ಬೇಕು.
ದೊಡ್ಡ.
ಅದಕ್ಕೆ 900 ರೂಪಾಯಿಯ?
ನಾಲ್ಕು ಜನಕ್ಕೆ ಒಂದು ಪ್ಲೇಟ್ ಈ ತರ ಮಡಕೆ ಬರ್ತದೆ.
ಎಲ್ಲೋ ಅಂಡೆ ಒಳಗೆ ಕೊಡ್ತಾರೆ ಅನ್ಕೊಂಡ್ವಿ ಚಿಕನ್ ಬಿರಿಯಾನಿನ. ಚಿಕನ್ ಹಂದಿ ಬಿರಿಯಾನಿ, ಸಾರಿ, ಅಂಡೆ ಬಿರಿಯಾನಿನ ಹಂದಿ ಬಿರಿಯಾನಿ ಅಂತ ಹಾಕ್ತಾರೆ, ಮಟ್ಕ ಬಿರಿಯಾನಿ ಅಂತ ಹಾಕ್ತಾರೆ. ಇಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂಡೆ ಬಿರಿಯಾನಿ ಅಂತ ಹಾಕಿರೋದು. ಪರೋಟ ಸೀದೋಗೈತೆಲ್ಲ,
ನೀವು ತಿಂತೀಯ ನೀನು?
ಸೀದೋಗೈತೆ, ತೂತೋಗೈತೆ. ತಿನ್ನೆ ಅಪ್ಪು.
ಚಿಕನ್ ಇಲ್ಲ.
ಸ್ಪೂನ್ ಏನು ಕೊಟ್ಟವ್ರೆ ರೀ? ಪರೋಟ ಸ್ಪೂನಲ್ಲಿ ತಿಂತಾರಂತನಾ? ಚಿಕನ್ ಹಾಕೋದು.
ಇದಿಲ್ಲ.
ಫಿಶ್ ಹೇಳಿದ್ರೆ ಈಗ
ಇಲ್ಲ, ಹೇಳಿಲ್ಲ.
ತಾಲಿ ತೊಗೊಂಡ್ರೆ ಅದರಲ್ಲೇ ಕೊಡ್ತಾರಪ್ಪ ಒಂದು ಫಿಶ್ 150 ರೂಪಾಯಿ, ಅದೇ ಬೆಸ್ಟು.
ಇನ್ನು ವಾಸ್ಕೋಗೆ ಹೋದ್ಮೇಲೆ ಅಲ್ಲಿ ಸ್ವಲ್ಪ ಜನನ ನಾವು ಕೇಳಿದ್ವಿ, ಇಲ್ಲಿ ಯಾವ ಹೋಟೆಲ್ ಚೆನ್ನಾಗಿರುತ್ತೆ ಊಟ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿದ್ದಿದ್ದು ಒಂದು ಹೋಟೆಲ್ ಹೆಸರೇ ನಾನು ಮರ್ತೋಗಿದ್ದೀನಿ. ಬಟ್ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾವು ತೊಗೊಂಡಿದ್ದು ರೋಟಿ ಮತ್ತು ಚಿಕನ್ ಕರಿನ ತೊಗೊಂಡಿದ್ವಿ. ಅದ್ರ ಜೊತೆ ಚಿಕನ್ ಲಾಲಿಪಾಪ್ನ ಪಾರ್ಸಲ್ ಮಾಡಿಸ್ಕೊಂಡ್ವಿ, ಯಾಕಂದರೆ ಮಕ್ಕಳು ಟ್ರೈನಲ್ಲಿ ತಿಂತಾರೆ, ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಟ್ರೈನಲ್ಲಿ. ಸೊ ನೈಟೆಲ್ಲ ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಚೆನ್ನಾಗಿ ಅಂತಂದರೆ 1-2 ಗಂಟೆವರೆಗೂ ನಮ್ಗೆ ನಿದ್ದೆನೇ ಬರಲಿಲ್ಲ. ಯಾಕೆಂದರೆ ಮುಸ್ಲಿಮ್ಸ್ ಅವರಿದ್ದರು, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ರು.
ದೋಸೆ, ದೋಸೆ, ಮಸಾಲೆ ದೋಸೆ, ಇಡ್ಲಿ ಎಲ್ಲ ಖಾಲಿ. ಇಡ್ಲಿ ಎರಡು ವಡೆ ಇಷ್ಟೇ ಇರೋದು, 50 ರೂಪಾಯಿ ಅದು.
ಎಷ್ಟು ಹೇಳಿದ್ರು ಅವ್ರು ಕೇಳ್ತಾನೆ ಇರಲಿಲ್ಲ. ರಾತ್ರಿ 1-2 ಗಂಟೆ 3 ಗಂಟೆವರೆಗೂ ಬಡ್ಕೊತಾನೆ ಇದ್ದರು.
ಇದು ಹಸಿಟ್ಟು ಗೊತ್ತಿಲ್ಲ ಯಾವ್ದು ರೆಡಿಮೇಡ್ ಹಸಿಟ್ಟು ಇಟ್ಕೊಂಡು
ಅವರಂತೂ ಬೆಳಗ್ಗೆ ಆರಾಮಾಗಿ ನಿದ್ದೆ ಮಾಡಿದ್ರು, ನಮ್ಗೆ ಬೆಳಗ್ಗೆ ನಿದ್ದೆನೇ ಬರೋದಿಲ್ಲ.
ದೋಸೆನಾ?
ಹಾಗಾಗಿ ಹೋಗ್ತಾನೂ ನಮ್ಗೆ ನಿದ್ದೆ ಇಲ್ಲ, ಬರ್ತಾನೂ ನಿದ್ದೆ ಇಲ್ಲ.
ಕ್ಯಾಟ್ರಿಂಗ್.
ಅದೊಂದು ಮೈನಸ್ ಪಾಯಿಂಟ್ ಅಂತ ಹೇಳ್ಬೋದು.
I hope ಈ ವ್ಲಾಗ್ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೋವಾದಲ್ಲಿ ಹೋಗಿ ಹಿಂಗೆಲ್ಲ ಎಂಜಾಯ್ ಮಾಡಿದ್ವಿ ಆ್ಯಂಡ್ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಪ್ಡೇಟ್ ಕೊಡ್ತೀನಿ.
ಏನ್ ಕೆಲ್ಸ ಇತ್ತು ಇವಾಗ ನಿಮ್ಗೆ?
ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ನನ್ನ ವ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲ್ ಬೇಗನೆ ಗ್ರೋತ್ ಆಗಲಿ ಅಂತ ವಿಶ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.